ರಕ್ಷಣೆ ಕೊಡಬೇಕಾದ ಪೊಲೀಸ್ ಇಲಾಖೆಯವರಿಂದಲೇ ನಡೀತಾ ಇದೆ ಬಡ ರೈತನ ಮೇಲೆ ದೌರ್ಜನ್ಯ ದಬ್ಬಾಳಿಕೆ. ಇವರೇನು ರಕ್ಷಣೆ ಮಾಡಲು ಬಂದಿದ್ದಾರಾ ಇಲ್ಲ ರಕ್ಷಣೆ ಹೆಸರಲ್ಲಿ ತಮಗೆ ಬೇಕಾಬಿಟ್ಟಿಯಾಗಿ ಸಾರ್ವಜನಿಕರಿಗೆ ಮನ ಬಂದಂತೆ ಥಳಿಸಲು ಬಂದಿದ್ದಾರೋ? ಎಸ್ ಪ್ರಿಯ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ದಿನಾಂಕ 9ರಂದು ಪೋಲೀಸ್ ಅಧಿಕಾರಿಯವರ ಗುಂಡಾ ವರ್ತನೆ ಹಾಗೂ ಅನ್ಯಾಯದಿಂದ ಬೇಸತ್ತಿರುವ ಬಡ ಜನರು, ಮುಖ್ಯವಾಗಿ ಇಲ್ಲಿ ರೈತರ ಜಮೀನು ವಿವಾದದಲ್ಲೇ ಪೊಲೀಸ್ ಸಿಬ್ಬಂದಿಯವರ ಮಧ್ಯ ವಹಿಸಿ ಸಿವಿಲ್ ಪ್ರಕರಣವನ್ನ ಅಪರಾಧ ಪ್ರಕರಣ ಎಂಬಂತೆ ನಡೆಸ್ತಾ ಇರೋದು ನಿಮಗೆ ಕಾಣಸಿಗುತ್ತದೆ. ಶಾಸಕರ ಬೆಂಬಲಿಗರಾದ ಬೀರಪ್ಪ ಪೆಂಟಿ ಎಂಬಾತರ ಹೆಸರಲ್ಲಿ ಖರೀದಿ ಮಾಡಿಸಿದ ಗುರು ಸುನಗದ್ ಪೊಲೀಸ್ ಸಿಬ್ಬಂದಿ ಇಲ್ಲಿ ಸ್ವಜಾತಿ ಇರೋದ್ರಿಂದ ರೈತರ ಮೇಲೆ ಸುಳ್ಳು ಕೇಸು ಹಾಕಿ ಮಟ್ಟ ಹಾಕುವ ಕೆಲಸ ಮಾಡ್ತಿದ್ದಾರೆ. ಅನ್ಯಾಯಕ್ಕೆ ನ್ಯಾಯ ಕೊಡಿಸುವ ಇಲಾಖೆಯವರಿಂದಲೇ ಅನ್ಯಾಯ ನಡೀತಾ ಇದೆಯಾ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಅಕ್ರಮ ಚಟುವಟಿಕೆ ತಡೆಗಟ್ಟುವ ಇಲಾಖೆಯವರೇ ಮರಳು ಗಣಿಗಾರಿಕೆ, ಅಕ್ರಮ ಮದ್ಯ ಮಾರಾಟ ಇನ್ನು ಅನೇಕ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಸಾಥ್ ನೀಡುತ್ತಿದ್ದಾರಾ ಎಂಬ ಗೊಂದಲ ಉಂಟಾಗಿದೆ. ಬಾಗಲಕೋಟೆ ಜಿಲ್ಲೆ ವರಿಷ್ಠ ಅಧಿಕಾರಿಗಳೇ, ಎಲ್ಲಿದ್ದೀರಿ? ನಿಮ್ಮ ಚಿತ್ತವನ್ನ ಬಾದಾಮಿ ಠಾಣಾದತ್ತ ಹರಿಸಿರಿ. ಅನ್ಯಾಯಕ್ಕೆ ಒಳಗಾದ ಮುಗ್ಧ ಜನರಿಗೆ ಆಸರೆಯಾಗುವುದರ ಜೊತೆಗೆ ಅಕ್ರಮ ಚಟುವಟಿಕೆಗಳಿಗೆ ಸಾಥ್ ನೀಡುವವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಿ ಎಂದು ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ನ ಒತ್ತಾಯವಾಗಿದೆ. ಅನೇಕ ಕಾನೂನು ಬಾಹಿರ ಚಟುವಟಿಕೆ ಬಾದಾಮಿ ಕ್ಷೇತ್ರದ ಶಾಸಕರ ಆಪ್ತರ ಉಸ್ತುವಾರಿ ನಡೆಸುತ್ತಾರೆ ಎನ್ನುವುದು ಇಲ್ಲಿನ ರೈತಪರ ಹೋರಾಟಗಾರರು ಮಾಧ್ಯಮದ ಎದುರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅಂತ್ಯ ಹಾಡಿರಿ ಅಂತ ಕೆಲವೊಂದಿಷ್ಟು ಕಾನೂನು ಬಾಹಿರ ಚಟುವಟಿಕೆ ಮಾಡುವವರ ವಿರುದ್ಧ ದೂರು ಕೊಡಲು ಸಂಬಂಧಿಸಿದ ಅಧಿಕಾರಿಗಳ ಕಡೆ ಹೋದ್ರೆ ಅಲ್ಲಿನ ಅಧಿಕಾರಿಗಳು ಕೂಡ ಶಾಮೀಲಂತೆ. ಹೀಗಿರುವಾಗ ಅಕ್ರಮ ಚಟುವಟಿಕೆ ಮಾಡುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋರು ಯಾರು?
ಬಾದಾಮಿ ಕ್ಷೇತ್ರದ ಬಿಬಿ ಚಿಮ್ಮನಕಟ್ಟಿ ಸಾಹೇಬ್ರೆ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಬಡವರು, ರೈತರು, ಅಮಾಯಕ ಜನರ ಕಡೆ ಹಾರಿಸಿರಿ. ಜನ ನಿಮಗೆ ಮತ ಚಲಾಯಿಸೋದು ಬಾದಾಮಿ ಕ್ಷೇತ್ರವನ್ನ ಶಾಂತತೆಯಿಂದ ಕೊಂಡೊಯ್ಯುವರು ಅಂತ ನಿಮಗೆ ಮತ ಚಲಾಯಿಸಿ ಬಹುಮತ ಕೊಟ್ಟಿದ್ದಾರೆ. ಹೀಗಿರುವಾಗ ನಿಮ್ಮ ಕ್ಷೇತ್ರದ ಮುಗ್ಧ ಜನರಿಗೆ ಬೆಲೆನೇ ಇಲ್ವಾ ಹೇಗೆ? ನಮ್ಮ ರಾಷ್ಟ್ರಕ್ರಾಂತಿ ವರದಿ ಕಂಡ ಮೇಲಾದ್ರೂ ನಿಮ್ಮ ಕ್ಷೇತ್ರವನ್ನ ಮತ್ತು ನಿಮ್ಮ ಕ್ಷೇತ್ರದ ಜನರನ್ನ ಶಾಂತತೆಯಿಂದ ಕೊಂಡೊಯ್ಯುವುದರ ಜೊತೆಗೆ ನಿಮ್ಮ ಕ್ಷೇತ್ರದಲ್ಲಿನ ಕಾನೂನು ಬಾಹಿರ ಚಟುವಟಿಕೆ ಮಾಡುವವರಿಗೆ ಅಂತ್ಯ ಹಾಡಿರಿ. ಇಲ್ಲವಾದ್ರೆ ಮುಂದೊಂದು ದಿನ ಜನನೇ ನಿಮಗೆ ತಕ್ಕ ಪಾಠ ಕಲಿಸೋದು ಖಂಡಿತ. ಹೌದು ಪ್ರಿಯ ವೀಕ್ಷಕರೇ, ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ವರದಿ ಕಂಡ ಮೇಲಾದರೂ ಬಾಗಲಕೋಟೆ ಜಿಲ್ಲಾ ವರಿಷ್ಠಾಧಿಕಾರಿ ಮತ್ತು ಕ್ಷೇತ್ರದ ಶಾಸಕ ಬಿಬಿ ಚಿಮ್ಮನಕಟ್ಟಿಯವರು ಕ್ರಮ ತೆಗೆದುಕೊಳ್ಳುವರೋ ಇಲ್ಲವೋ ಎಂದು ಕಾಯ್ದು ನೋಡೋಣ. Rashtra Kranti News, ನಾವು ನಿಮ್ಮೊಂದಿಗೆ. ಇಂಥ ಇನ್ನೂ ಅನೇಕ ರೋಚಕ ಸುದ್ದಿಗಳನ್ನ ವೀಕ್ಷಿಸಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾವು ಕಳುಹಿಸುವ ಬಗೆ ಬಗೆಯ ಸುದ್ದಿಗಳನ್ನ ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 8050535679. Rashtra Kranti News, ನಾವು ನಿಮ್ಮೊಂದಿಗೆ. ವರದಿ ರುದ್ರೇಶ್ ಹುಣಸಿಗಿಡದ್, ರಾಷ್ಟ್ರಕ್ರಾಂತಿ ನ್ಯೂಸ್, ಬಾದಾಮಿ.
ಸರ, ನಮ್ಮ ಅಣ್ಣ ಹೊಲ ಮಾರಾಟ ಮಾಡ್ತೀನಿ ರೀ. 12 ದಿವ್ಸಕ್ಕೆ ಸ್ಟೇ ಹಾಕಿದ್ದೀನಿ ರೀ ನಾ ನಮ್ಮ ಅಕ್ಕ ತಂಗಿಯರು ಕರ್ಕೊಂಡು. ಆಮ್ಯಾಗ ಇಷ್ಟು ಮಾಬೂ ಸಾಬ್ ಬಾಪು ಸಾಬ್ ಹೊಸಕೋಟೆ ಚಿಮ್ಮನಕಟ್ಟಿ ಊರು ನಮ್ಮದು. ನಮ್ಮ ಅಣ್ಣ ಹೊಲ ಮಾರಾಟ ಮಾಡಿದ್ದಾನೆ ರೀ ಸುನಗದ ಪೊಲೀಸಿಗೆ ರೀ. ಸುನಗದ ಪೊಲೀಸ ಮತ್ತೊಬ್ಬ ಪಾರ್ಟಿ ಬೇರೆ ಪಾರ್ಟಿ ಮಾರ್ಯಾನ ರೀ. ಕೋರ್ಟ್ನ್ಯಾಗ ಸ್ಟೇ ಐತ್ರಿ ಅದ್ರ ಮ್ಯಾಗ. ಆ 30 ಮಂದಿ ಕರ್ಕೊಂಬಂದು ಹೊಲ ಹರಗಿಸಿ ರೋಟ್ರ್ ಹಾಕಿ JCB ತೊಗೊಂಬಂದು ಕಂಟಿ ಕೀಳಿಸ್ರಿ. ನಮ್ಮ ಮ್ಯಾಗ ಬಡ್ದು ಹೊಡೆದು ನುಗ್ಸಾಡಿ ಹೊಡೆದು ಮಾಡಿ ಹೋಗ್ಯಾರ 30 ಮಂದಿ.
ನೀವು ಎಷ್ಟು ಮಂದಿ ಇದ್ರಿ?
ನಾನು, ನಮ್ಮ ಹೆಣ್ಮಕ್ಳು ರೀ, ನಮ್ಮ ಮಗಳು ಒಬ್ಬಾಕಿ, ನಾವು ಮೂರು ಮಂದಿ ರೀ.
ಎಲ್ಲಿ ಹೊಡೆದಾಡ್ಯಾರ ರೀ?
ಹೊಲ್ದಾಗ ರೀ ಇದು.
ನೀವು ಹೊಲ್ದಾಗ ಇರ್ತೀರೇನು?
ಹೊಲ್ದಾಗ ಇರ್ತೇನೆ ರೀ ನಾನು.
ಮನೆ ಅಲ್ಲೇ ಮಾಡಿರಿ?
ಮನೆಯಲ್ಲೇ ಮಾಡಿ 30 ವರ್ಷ ಆತ್ರಿ ನಮ್ಮ ಮನೆ ಐತಿ ಅಂತ.
ಎಷ್ಟು ಎಕರೆ ಕೊಟ್ಟಿರಿ ನೀವು ಅವ್ರಿಗೆ?
3 ಎಕರೆ 10 ಗುಂಟೆ ಸರ.
ಅವ್ರ ಹೆಸರು ಐತೇನ್ರಿ ಅದು?
ಹ್ಞೂ ರೀ.
ನೀವು ಕೊಟ್ಟಿದ್ರೇನು ಅವ್ರಿಗೆ?
ನಾವು ನಮ್ಮ ಅಣ್ಣ ಕೊಟ್ಟು ಹೋಗ್ಯಾನ್ರಿ ಅದನ್ನು.
ಯಾವಾಗ ರೀ?
ಅದು 3 ವರ್ಷ ಆತ್ರಿ, ಈಗ ಕೋರ್ಟ್ನಾಗ ಐತ್ರಿ ಅದು.
ಅಲ್ಲ, ಖರೀದಿನೇ ಮಾಡಿರೇನು?
ಖರೀದಿ ಮಾಡ್ಕೊಂಡಾರೆ ಅವರು. ಪಿತ್ರಾದ ಆಸ್ತಿ ಖರೀದಿ ಹೋಗುದಿಲ್ಲ ರೀ.
ಅಲ್ಲ, ನಿಮ್ಮ ಅಣ್ಣಾರು ಅವ್ರಿಗೆ ಖರೀದಿ ಕೊಟ್ರೇನು?
ಖರೀದಿ ಕೊಟ್ಟು ಹೋಗ್ಯಾರ ಅವ್ರು.
ಹೇಳ್ರಿ.
ಸರ, ನಾವು ಕೊಟ್ಟಿದ್ದ ಆಸ್ತಿ 2 ಎಕರೆ ರೀ. ಅವ್ರು ಮಾಡ್ಕೊಂಡಿದ್ದು 3 ಎಕರೆ ಖರೀದಿ ಮಾಡ್ಕೊಂಡಾರ. ಹಾಂ.
ನೀವು ಹಾಫ್ನೊಂದು 2 ಎಕರೆ ಕೊಟ್ರಿ?
2 ಎಕರೆ ಕೊಟ್ಟಿವ್ರಿ ಹಾಪ್ನೊಂದ.
ಹಾಂ.
ಹಾಪ್ನೊಂದ ಆಗಿದ್ದಕ್ಕೆ ಸ್ಟೇ 12 ದಿವ್ಸಕ್ಕೆ ಸ್ಟೇ ಹಾಕೀನಿ ನಾ ಕೋರ್ಟ್ಗೆ.
ಹ್ಞೂ.
ಅದ್ರ ಮ್ಯಾಗ ಬೇರೆದವ್ ಮಾರಾಟ ಮಾಡ್ಯಾನ್ರಿ ಅವ.
ಯಾರು?
ಸುನಗಾದ್ರಿ.
ಹ್ಞೂ.
ಅವರು ಎರಡನೇ ಪಾರ್ಟಿಯವ್ರು ಬಂದು ನಮ್ಮನ್ನು 30 ಮಂದಿ ಕರ್ಕೊಂಬಂದು ಗಳೆ ಹಾಕಿ ಹೊಲ ಸಿಂಗದ ಹೊಲ ಹರಗಿಸಿರಿ. ನಮ್ಮನ್ನು ನುಗ್ಸು ಬಡ್ದು ಹೊಡೆದು ಮಾಡಿ ಕೆಟ್ಟ ದಬ್ಬಾಳಿಕೆ ಮಾಡಕತ್ತಾರೆ ರೀ.
ಯಾರ್ಯಾರಿಗೆ ಹೊಡೆದಾರ ರೀ?
ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಮಗಳಿಗೆ ರೀ, ನನಗೆ ರೀ.
ಹಾಂ, MLC ಆಗೈತೇನು ರೀ?
MLC ಆಗೈತೆ ರೀ.
ಯಾರೂ ಬಂದಿಲ್ಲ ಪೊಲೀಸರು?
ಈ ಯಾರೂ ಬಂದಿಲ್ಲ ರೀ.
ಯಾವಾಗ ಆಗೈತೆ ರೀ MLC?
MLC ನಿನ್ನ ರಾತ್ರಿ ಆಗೈತೆ ರೀ.
ನಿನ್ನೆ ರಾತ್ರಿ ಆಗೈತಿ?
6 ಗಂಟೆಗೆ ರೀ, 7:30ಗೆ ಆಗೈತೆ ನೋಡಿರಿ.
ಹ್ಞೂ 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 ಇನ್ನೂವರೆಗೂ ಯಾರೂ ಬಂದಿಲ್ಲ ಪೊಲೀಸರು?
ಇನ್ನೂವರೆಗೆ ಯಾರು ಬಂದಿಲ್ಲ ರೀ.
ಯಾವ ಊರು ಸ್ಟೇಷನ್?
ಬಾದಾಮಿ ರೀ.
ಬಾದಾಮಿ ಸ್ಟೇಷನ್ ರೀ?
ಹೌದು ರೀ. ನಾವು ಬಾಗಲಕೋಟೆ ಬಂದೀವಿ ರೀ.
ಹ್ಞೂ ಹ್ಞೂ ಎಲ್ಲೆಲ್ಲಿ ಗಾಯ ಆಗೈತೆ ನಿಮ್ಗೆ?
ನಮ್ಗೆ ಒಳಪೇಟೆ ಆಗೈತೆ ರೀ. ಎಲ್ಲಿ ಏನು ಗಾಯ ಆಗಿಲ್ಲ ರೀ. ಎದಿಗೆ ರೀ, ಇಲ್ಲಿ ಬೂದ ರೀ, ಕಾಲು ಪಕ್ಕಡಿ ರೀ.
ಹೆಣ್ಮಕ್ಳಿಗೆ ರೀ?
ಹೆಣ್ಮಕ್ಳಿಗೆ ಕೈಗೆ ಕೈಯನ್ನು ಬಳಿ ಹೊಡ್ದಾವ್ ರೀ.
ಹ್ಞೂ.
ಕೊಳ್ಳನು ಇದು ಆಗ್ಯಾವ ರೀ.
ಹ್ಞೂ ಹ್ಞೂ.
ಬಂಗಾರ ಸಾಮಾನು.
ಹ್ಞೂ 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 ಈಗ ಅವ್ರು ಎಲ್ಲದಾರ ಸುನಾದವರು?
ಸುನಗಾದಾರ ಬಾದಾಮಿ ಒಪ್ಪಿಗೆ ಅದಾರ ಈಗ ಅವರು.
ಬಾದಾಮಿಯಾಗ ಕೆಲಸ ಮಾಡ್ದಾರ ಈಗ?
ಹಾಂ, ಇನ್ನೂ ಡ್ಯೂಟಿ ಮ್ಯಾಗ ಅದಾನ ರೀ.
ಪೊಲೀಸರು?
ಹ್ಞೂ ರೀ.
ಅವ್ರು ಕೇಳಿರೇನು, ಭೇಟಿಯಾಗಿರೇನು ಅವ್ರಿಗೆ?
ಅವರು ನಿನ್ನೆ ಇದ್ದಿದ್ದಿಲ್ಲ ನಮ್ಮ ಅಕ್ಕ ತಂಗಿಯರು ಹೋಗಿದ್ರು ರೀ ಅಲ್ಲಿ.
ಹ್ಞೂ.
ಸ್ಟೇ ಆಗ್ತಾರೆ ರೀ.
ಹ್ಞೂ.
ನಾವು ಏಕ್ ಸೀದಾ ಬಾದಾಮಿ ಬಂದೀವಿ ರೀ, ಬಾಗಲಕೋಟೆಗೆ ರೀ.
ಅವ್ರ ಕೂಡ ನೀವು ಮಾತಾಡಿಲ್ಲ ಹಂಗಾರೆ?
ಮಾತಾಡಿಲ್ಲ ರೀ.
ಈಗ ನಿಮ್ಗೆ ನ್ಯಾಯ ಹೆಂಗೆ, ಏನು ಬೇಕು ಹೇಳ್ರಿ.
ನಮಗೆ ಕೋರ್ಟ್ ಏನು ತೀರ್ಮಾನ ಕೊಡ್ತೈತೆ ರೀ, ಆ ಪ್ರಕಾರ ಹೊಂದ್ಕೊಂತೇನೆ ರೀ.
ಹಾಂ.
ಅವ್ರಂತೆ ಯಾರು ಅವ್ರು ಉಣ್ಲಿ, ನನ್ನಂತೆ ಯಾರು ನಾವು ಅಂತೇನೆ ರೀ.
ಹ್ಞೂ.
ನಮ್ಗೆ ನ್ಯಾಯ ಬೇಕು ರೀ ಈಗ.
ನ್ಯಾಯ ಯಾರಿಗೆ ಕೇಳತ್ತೀರಿ ನೀವು?
ಹೋರಿ.
ನ್ಯಾಯ ಯಾರಿಗೆ ಕೇಳಕತ್ತೀರಿ?
ನ್ಯಾಯಾಲಯ ಸ್ಟೇಷನ್ಗೆ ಹೋಗಿ ಕೇಳ್ತೇನೆ ರೀ ನಾ.
ಕೋರ್ಟ್ದಾಗ?
ನ್ಯಾಯ ಕೊಡ್ತೀರೋ ಕೋರ್ಟ್ನಾಗ ಕೇಳ್ತೇನೆ ರೀ.
ಹ್ಞೂ, ಏನಂತ ಕೇಳ್ತೀರಿ?
ನ್ಯಾಯ ಕೊಡ್ತಿರೋ ನನಗೆ ನನ್ನ ಆಸ್ತಿ ಹೊಳಸ್ತಿರೋ ಅಂತ ಕೇಳ್ತೇನೆ ರೀ.
ಈಗ ಒಟ್ಟು ನಿಮ್ಗೆ ನ್ಯಾಯ ಬೇಕಾಗೈತೆ?
ನ್ಯಾಯ ಬೇಕು ರೀ ನನಗಿನ್ನು.
ಈಗ ಅವ್ರು ಸುನಗದವ್ರ ಮ್ಯಾಗ ಏನು ಆಗ್ಬೇಕು ರೀ ಮತ್ತೆ?
ಸುನಗಾದ ನಮಗೆ ಏನು ಸಂಬಂಧ ಇಲ್ಲ ರೀ ಅವ.
ಈಗ ಅವ್ರ ಮ್ಯಾಗ ಕೇಸ್ ಮಾಡ್ತೀರೇನು ರೀ?
ಕೇಸ್ ಮಾಡ್ತೀವಿ ರೀ ನಾವು. ಸುನಗಾದ ಮ್ಯಾಗೂ ಮಾಡ್ತೀವಿ, ಪೆಂಟಿ ಮ್ಯಾಗ ಬೀರಪ್ಪನ ಮ್ಯಾಗೂ ಮಾಡ್ತೀವಿ ರೀ. ಯಾರು ಏನಾರು ಮಾಡ್ರು ಅವರ ಮಾಡ್ದಂಗೆ ರೀ ನನಗೆ.
ಹಾಂ.
ನಮ್ಮ ಹೆಂಡ್ರು ಮಕ್ಕಳಿಗೆ ನಮ್ಗೆ ಅಣ್ಣ ತಮ್ಮರಿಗೆ ಬಂತು ಏನು ಏನಾರು ಮಾಡ್ರು ಅವರ ಕಾರಣ ಅಂತ ಹೇಳೋರು ನಾವು.